ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ
ನೋಡಿದ್ರಲ್ಲ ಈ ಹಾಡು ಎಲ್ಲಿ ಶೂಟಿಂಗ್ ಆಗಿದ್ದು ಗೊತ್ತಾ? ಇದೇ ಚೌಟ್ರಿಲಿ ನೋಡ್ಬೋದು ನೀವು. ಈ ಶ್ರೀ ಗುರುರಾಜ ಕಲ್ಯಾಣ ಮಂಟಪ ಚೌಟ್ರಿ ಇದೆಯಲ್ಲ, ಇದೇ ಚೌಟ್ರಿಲೇ ಆ ಹಾಡಿನ ಶೂಟಿಂಗ್ ನಡೆದಿದ್ದು. ಈ ಶೂಟಿಂಗ್ ನಡೆದ ಜಾಗ ಮತ್ತೆ ಇದನ್ನ ಮ್ಯಾಚ್ ಮಾಡ್ಕೊಂಡು ನಾನು ತೋರಿಸ್ಬೇಕು ನಿಮ್ಗೆ ಅಂತಾನೆ ನಾನು ಈಗ ಬಂದಿದ್ದೀನಿ. ಈ ಫಿಲಮ್ ರಿಲೀಸ್ ಆಗಿ ಇವತ್ತಿಗೆ ಸರಿಯಾಗಿ 41 ವರ್ಷ ಆಗಿದೆ. 41 ವರ್ಷದ ಸಿನಿಮಾ ಅಂದಮೇಲೆ ಈ ಚೌಟ್ರಿಗೆ ಎಷ್ಟು ವರ್ಷ ಗೊತ್ತಾ? 50 ವರ್ಷದ ಮೇಲಾಗಿದೆ. 50 ವರ್ಷದ ಹಿಂದಿನ ಚೌಟ್ರಿ ಬಗ್ಗೆ ಒಂದು ವಿಶೇಷವಾದ ಒಂದು ಮಾಹಿತಿಯನ್ನ ಕೊಡ್ತಾ, ಹಾಗೆ ಈ ಹಾಡಿದೆಯಲ್ಲ ತಾಳಿ ಕಟ್ಟುವ ಶುಭ ವೇಳೆ, ಈ ಹಾಡಿನ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಮತ್ತೆ ಯಾಕ್ ತಡ, ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಮತ್ತೆ ಆ ಚೌಟ್ರಿಗೆ ಎಂಟ್ರಿ ಕೊಡೋಣ. ನೋಡ್ಬೋದು ನೀವಿಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಶ್ರೀ ಗುರುರಾಜ ಕಲ್ಯಾಣ ಮಂಟಪ ಅಂತಿದೆಯಲ್ಲ, ನೀವು ನೋಡ್ಬೋದು. ಶಂಕುಸ್ಥಾಪನೆ ಆಗಿರೋದು 18/3/1974, ಅಂದ್ರೆ ಮಾರ್ಚ್ 18. ಮುಂದಿನ ತಿಂಗಳಿಗೆ ಇದಕ್ಕೆ ಕಮ್ಮಿ ಇಲ್ಲ ಅಂದ್ರೂ 52 ವರ್ಷ ಆಗುತ್ತೆ. 52 ವರ್ಷದ ಹಿಂದಿನ ಕಲ್ಯಾಣ ಮಂಟಪ ಇದು. ಆಗ್ಲಿಗೂ ಈಗ್ಲಿಗೂ ತುಂಬಾ ವ್ಯತ್ಯಾಸ ಇದೆ. ಬಟ್ ಆಗ್ಲಿಗೂ ಈಗ್ಲಿಗೂ ವ್ಯತ್ಯಾಸ ಇದ್ರೂ ಈ ಚೌಟ್ರಿಯ ಲೆಗಸಿ ಹಾಗೆ ಉಳಿದಿದೆ. ನೋಡ್ಬೋದು, ಇದನ್ನ ಇನಾಗ್ರೇಟ್ ಮಾಡಿರೋದು ಯಾರು ಅಂದ್ರೆ ಪೇಜಾವರ ಮಠಾಧೀಶರಾದ ಶ್ರೀ ಶ್ರೀ ವಿಶ್ವೇಶ ತೀರ್ಥ ಶ್ರೀ ಪಾದಂಗಳವರಿಂದ ಇದನ್ನ ಚೌಟ್ರಿನ ಶಂಕುಸ್ಥಾಪನೆ ಆಗಿದೆ. ತಾಳಿ ಕಟ್ಟುವ ಶುಭ ವೇಳೆ ಅಂತ ಈ ಹಾಡಂತೂ ಸಖತ್ ಫೇಮಸ್. ಇವತ್ತಿಗೂ ಸಹ ಪ್ರತಿ ಮದುವೆ ಮಂಟಪಗಳಲ್ಲಿ, ಪ್ರತಿ ಮದುವೆಯಲ್ಲೂ ನಿಮ್ಮ ಆಲ್ಬಮ್, ಮದುವೆ ಆಲ್ಬಮ್ಗಳಲ್ಲಿ ಈ ಹಾಡನ್ನ ಸೇರಿಸಿ ಎಡಿಟಿಂಗ್ ಮಾಡಿರ್ತಾರೆ. ಸೊ ಆ ಹಾಡನ್ನ ನಡೆದಿರೋ ಜಾಗಕ್ಕೆ ಬಂದಿದ್ದೀವಿ, ಅದನ್ನ ನಾನು ಮ್ಯಾಚ್ ಮಾಡ್ತಾ ಹೋಗ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಇದೇ ನೋಡಿ, ಇದೇ ಸ್ಟೇಜ್ ಮೇಲೇನೆ ಆ ಹಾಡಿನ ಚಿತ್ರೀಕರಣ ನಡೆಯೋದು. ಇಲ್ಲೇ ನಮ್ಮ ರಾಮಕೃಷ್ಣ ಸರ್ ಅವರು ನಿಂತ್ಕೊಂಡು ಇಲ್ಲೊಂದು ಮೈಕಲ್ಲಿ ಹಾಡಾಡ್ತಾರೆ. ಮತ್ತೆ ನೀವು ಇನ್ನೊಂದು ನೋಡ್ಬೋದು, ಜೈ ಜಗದೀಶ್ ಅವರು ಅಲ್ಲಿ ಕೂತ್ಕೊಂಡಿರ್ತಾರೆ. ಜೈ ಜಗದೀಶ್ ಅವರು ಅಂದರೆ ಒಂದು ಸೋಫಾ ಮೇಲೆ ಗಂಡು ಹೆಣ್ಣನ್ನ ಕುಂಡಿಸಿರ್ತಾರಲ್ಲ, ಆ ಸೀನ್ ಇಲ್ಲಿದೆ. ನೀವು ಬೇಕಾದ್ರೆ ಇವಾಗ್ಲೂ ನಾನು ಸ್ಟಾರ್ಟಿಂಗಲ್ಲಿ ಒಂದು ಮ್ಯಾಚ್ ಮಾಡಿ ತೋರಿಸ್ತೀನಿ ನೋಡಿ. ಈ ಕಡೆಯಿಂದ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಬನ್ನಿ, ಇಲ್ಲಿ ಕುತ್ಕೊಂಡು ಇಲ್ಲಿಂದ ನೀವು ನಿಂತ್ಕೊಂಡು ವಿಡಿಯೋ ಮಾಡ್ತು ಅಂದರೆ ಅವಾಗ ನಮಗೆ ಇಲ್ಲಿ ಗೊತ್ತಾಗುತ್ತೆ. ನೀವು ನೋಡ್ಬೋದು, ಇಲ್ಲಿ ನಿಂತ್ಕೊಂಡು ಅವರು ಹಾಡನ್ನ ಆಡ್ತಾರೆ. ಜೈ ಜಗದೀಶ್ ಅವರು ಇಲ್ಲಿ ಕೂತಿರ್ತಾರೆ. ಈಗ ಸ್ಟೇಜ್ ಬದಲಾಗಿದೆ, ರಿನೋವೇಷನ್ ಎಲ್ಲ ಆಗಿದೆ. ನಿಮಗೆ ಗೊತ್ತಲ್ಲ, ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗಬೇಕು. ಸೊ ಅದೇ ರೀತಿ ಇದನ್ನು ಚೇಂಜ್ ಮಾಡಿದ್ದಾರೆ. ಬಟ್ ಒಂದಷ್ಟು ಮ್ಯಾಚ್ ಆಗುತ್ತೆ, ಅದನ್ನೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ತಾಳಿ ಕಟ್ಟುವ ಶುಭ ವೇಳೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದಂಗೆ ಕೈಯಲ್ಲಿ ಹೂವಿನ ಮಾಲೆ ಅಂತ ಇದ್ದಂಗೆ ಹಿಂಗೆ ಹೋಗುತ್ತೆ ನೋಡಿ. ಅಲ್ಲಿಂದ ಸೀದೋಗಿ ಇವಾಗ ಅದು ರಿನೋವೇಟ್ ಆಗಿದೆ, ಈಗಿನ ಮಾಡರ್ನ್ ಟಚ್ ಕೊಟ್ಟಿದ್ದಾರೆ ಈ ಚೌಟ್ರಿಗೆ. ಇಲ್ಲಿಂದ ತೋರಿಸ್ಕೊಂಡ್ ಬರ್ತಾ ಇದ್ದಂಗೆನೆ ಕ್ಯಾಮ್ರಾ ಇಲ್ಲಿಗೆ ಇದಾಗುತ್ತೆ, ಏನಾಗುತ್ತೆ, ಝೂಮ್ ಆಗುತ್ತೆ. ಇಲ್ಲಿ ನಮ್ಮ ಜೈ ಜಗದೀಶ್ ಅವರು ಹೂನಾರ ಹಾಕೋ ಸೀನ್ ಬರುತ್ತೆ. ಇಲ್ಲಿ ಸೋಫಾ ಇರುತ್ತೆ, ಈ ಸೋಫಾ ಅವರು ಸ್ಟೇಜ್ನ ಇನ್ನೊಂಚೂರು ಇಲ್ಲಿಂದ ತೊಗೊಂಡಿರ್ತಾರೆ. ನೋಡ್ಬೋದು, ಇಲ್ಲೆಲ್ಲ ಇಲ್ಲಿಂದ ಅಲ್ಲಿವರೆಗೂ ತೊಗೊಂಡಿರ್ತಾರೆ. ಈ ಪಿಲ್ಲರ್ ಇದೆಯಲ್ಲ, ಇಲ್ಲಿವರೆಗೂ ತೊಗೊಂಡಿದ್ದಾರೆ. ಈ ಬಾಗ್ಲು ಕಾಣಿಸೋದಿಲ್ಲ ನಮಗೆ, ಅದನ್ನ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಆದರೆ ಇಲ್ಲಿ ಹೂನಾರ ಬದಲಾಯಿಸೋ ಆ ಫ್ರೇಮ್ ಈ ಕಡೆಗೆ ಬರ್ತಾ ಇದ್ದಂಗೆ ಹೂನಾರ ಬದಲಾಯಿಸು ಅಂತ ಸೀನ್ ಬರುತ್ತೆ. ಅದು ಮುಗೀತಾ ಇದ್ದಂಗೆ ನೀವು ನೋಡ್ಬೋದು, ಆ ಹೂನಾರ ಬದಲಾಯಿಸೋ ಇದರಲ್ಲಿ ಸುಹಾಸಿನಿ ಅವರು ಇಲ್ಲಿ ನಿಂತಿರ್ತಾರೆ.
ಅವರಿಬ್ರು ಅಲ್ಲಿ ತಾಳಿ ಕಟ್ತಾ ಇದ್ರೆ ಸುಹಾಸಿನಿ ಅವರು ಇಲ್ಲಿ ನಿಂತಿರ್ತಾರೆ. ನಿಮಗೆ ಇದೇ ಸೀನು ಹೇಗೆ ಮ್ಯಾಚ್ ಮಾಡ್ಬೋದು ಅಂದರೆ, ನೀವು ಜೈ ಜಗದೀಶ್ ಅವರು ಹಾರ ಹಾಕಿ ಕುತ್ಕೊಂಡ್ಮೇಲೆ ನೀವು ನೋಡ್ಬೋದು ಅವರ ತಲೆ ಹತ್ರ ಈ ಬಾಗಿಲು ಕಾಣುತ್ತೆ. ತುಂಬ ಹಳೆಯ ಬಾಗಿಲು, ನೀವು ನೋಡ್ಬೋದು ನೋಡಿ. ಕಮ್ಮಿ ಇಲ್ಲ ಅಂದರೂ ಇದು ಒಂದು 50 ವರ್ಷದ ಟೀ ಕುಡ್ಡು, ಇವತ್ತಿಗೂ ಹಾಗೇ ಇದೆ. ಹಳೇ ಇದು, ಇದಕ್ಕೆಲ್ಲ ಒಂದು ಸ್ವಲ್ಪ ರಿನೋವೇಟ್ ಮಾಡ್ಕೊಂಡಿದ್ದಾರೆ. ಅದು ಜೈ ಜಗದೀಶ್ ಅವರು ಅಲ್ಲಿ ಕೂತಿರ್ತಾರೆ. ಅಲ್ಲಿಂದ ಕೂತ್ಕೊಂಡಿದ್ದಾಗ ಅವ್ರ ತಲೆ ಭಾಗದಲ್ಲಿ ನೋಡಿ, ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ, ಅದು ಇಲ್ಲಿಗೆ ತೋರಿಸುತ್ತೆ. ಇಲ್ಲಿ ಆಗ್ತಾ ಇದ್ದಂಗೆ ನೀವು ನೋಡ್ಬೋದು, ಕರೆಕ್ಟಾಗಿ ಝೂಮ್ ಔಟ್ ಆದರೆ ಅಲ್ಲಿ ಸುಹಾಸಿನಿ ಅವರು ಅಲ್ಲಿ ನಿಂತಿರ್ತಾರೆ. ಸೊ ಇದು ಈ ಸ್ಟೇಜು, ಇದೇ ಕಲ್ಯಾಣ ಮಂಟಪದಲ್ಲೇ ಈ ಸಾಂಗ್ ಆಗೋದು. ನೆಕ್ಸ್ಟ್ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ಈ ಫ್ರೇಮಲ್ಲಿ ನೋಡಿ, ಇಲ್ಲಿ ಹಾಡಾಡ್ತಾ ಅವರು ಮಿಮಿಕ್ರಿಯನ್ನು ಮಾಡ್ತಾ ಇರ್ಬೇಕಾರೆ ಜೈ ಜಗದೀಶ್ ಅವ್ರು ಅಲ್ಲಿ ಕೂತಿರ್ತಾರೆ. ನೀವು ಅಲ್ಲಿ ನೋಡ್ಬೋದು, ಆ ಬಾಗ್ಲು ಈ ಬಾಗ್ಲೂ ಅವ್ರು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಈ ಬಾಗ್ಲು ಕಾಣಿಸೋದಿಲ್ಲ, ಬಟ್ ಆ ಬಾಗಿಲು ಇದೆಯಲ್ಲ, ಆ ಬಾಗ್ಲು ನಿಮಗೆ ಕಾಣಿಸುತ್ತೆ ನೋಡಿ. ಈ ಬಾಗ್ಲು ಮತ್ತು ಆ ಬಾಗ್ಲು ಸೇಮ್ ಇದೆ. ಇವತ್ತಿಗೂ ಅದೇ ಬಾಗ್ಲಿದೆ. ನಾವು ಕೇಳ್ಪಟ್ಟಾಗ ಇದೇ ಭಾಗದಲ್ಲೇ ಅಲ್ಲೇ ಇರುತ್ತೆ. ಇಲ್ಲಿ ರಾಮಕೃಷ್ಣ ಅವ್ರು ನಿಂತಿರ್ತಾರೆ, ಇಲ್ಲಿ ಗಂಡು ಹೆಣ್ಣು ಇರ್ತಾರೆ, ಮಕ್ಕಳೆಲ್ಲ ಇಲ್ಲಿ ಕೂತಿರ್ತಾರೆ, ಮತ್ತು ಇವರೆಲ್ಲ ಆಡಿಯನ್ಸ್ ಎಲ್ಲ ಇಲ್ಲಿ ಕೂತಿರ್ತಾರೆ. ಸೊ ಇವಾಗ ನೆಕ್ಸ್ಟ್ ಫ್ರೇಮ್ ಇದು ಮ್ಯಾಚ್ ಮಾಡ್ತೀನಿ ನೋಡಿ. ಇಲ್ಲಿವರೆಗೂ ಆಯ್ತಲ್ಲ, ಈಗ ನೆಕ್ಸ್ಟು ಅದೇ ಫ್ರೇಮಲ್ಲಿ ಇದು ನೋಡ್ಬೋದು. ಸುಹಾಸಿನಿ ಅವ್ರು ಹಿಂಗೆ ಜೈ ಜಗದೀಶ್ ಅವ್ರು ನಿಂತಿರ್ತಾರೆ, ಇಲ್ಲೆಲ್ಲ ಹಾಡು ಆಡ್ತಾ ಇರ್ಬೇಕಾದ್ರೆ ಅವ್ರ ಫ್ರೆಂಡ್ ವಿಜಯಲಕ್ಷ್ಮಿ ಸಿಂಗ್, ಜೈ ಜಗದೀಶ್ ಅವರ ರಿಯಲ್ ವೈಫ್ ಇದಾರಲ್ಲ, ಅವ್ರ ಫ್ರೆಂಡ್ ಬರ್ತಾರೆ. ಇವರು ಹಿಂಗೆ ಹಾಡು ಕೇಳ್ತಾ ಇರ್ಬೇಕಾದ್ರೆ ಸುಹಾಸಿನಿ ಅವರು ರಪ್ಪ ಅಂತ ಹಿಂಗೆ ತಿರುಗ್ತಾರೆ. ಯಾಕೆಂದ್ರೆ ಅಲ್ಲಿ ವಿಜಯಲಕ್ಷ್ಮಿ ಸಿಂಗ್ ಬರ್ತಾರೆ. ಅವ್ರನ್ನ ಕರ್ಕೊಂಬರಕ್ಕೆ ಅವರು ಹೀಗೆ ಓಡೋಗ್ತಾರೆ ನೋಡಿ, ನೀವು ನೋಡ್ಬೋದು ಹಿಂಗೆ ಓಡೋಗ್ತಾರೆ. ಆ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಹಿಂಗೆ ಹೋಗ್ಬೇಕಾದ್ರೆ ಆ ಕಿಟಕಿ ನೋಡಿ, ಆ ಕಿಟಕಿ ಇವತ್ತಿಗೂ ಅದೇ ಕಿಟಕಿ ಇದೆ. ಎಲ್ಲ ಇಡೀ ಎಲ್ಲದಕ್ಕೂ ಇದು ಏನು ಆಧುನಿಕ ಟಚ್ ಕೊಟ್ಟಿರ್ಬೋದು, ಬಟ್ ಈ ಕಿಟಕಿ ಮಾತ್ರ ಇವತ್ತಿಗೂ ಅದೇ ಇದೆ. ಅದೇ ಗಟ್ಟಿತನ ಇವಾಗಲೂ ಇದೆ. ಸೊ ಅದು ಮ್ಯಾಚ್ ನೋಡು, ಹಿಂಗೆ ಹೀಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಕ್ಯಾಮ್ರಾ ಸಹ ಹೀಗೆ ಮೂವ್ ಆಗ್ತಾ ಇರುತ್ತೆ. ಇಲ್ಲಿಂದ ಹೋಗ್ಬೇಕಾದ್ರೆ ಇಲ್ಲಿಂದ ಬಂದು ಇಲ್ಲಿ ಆ ಟೇಬಲ್ ಇರುತ್ತೆ. ಇಲ್ಲಿ ಆ ಟೇಬಲ್ ಇದ್ದಾಗ ಇಲ್ಲಿ ವಿಜಯಲಕ್ಷ್ಮಿ ಸಿಂಗ್ ಅವರು ಇರ್ತಾರೆ. ಅವ್ರನ್ನ ಖುಷಿ ಖುಷಿಯಿಂದ ಹಿಂಗೆ ಮಾತಾಡ್ಸ್ಕೊಂಡು ಮಾತಾಡ್ತಾ ಇರ್ತಾರೆ. ನಿಮಗೆ ಅವಾಗ ನೋಡ್ಬೋದು ನೀವು, ಕ್ಯಾಮ್ರಾ ಪ್ಯಾನ್ ಆಗುತ್ತೆ. ಕ್ಯಾಮ್ರಾ ಪ್ಯಾನ್ ಆದರೆ ಆ ಡೋರ್ ಬರುತ್ತೆ ನೋಡಿ. ಹಾಗೆ ನೋಡಿ, ಇದೇ ರೀತಿ ಪ್ಯಾನ್ ಆದರೆ ಇಲ್ಲೊಬ್ರು ಹೀಗೆ ನಿಂತಿರ್ತಾರೆ. ಅವಾಗ ಗೇಟು ಬೇರೆದಿರುತ್ತೆ, ಒಬ್ಬರು ಹೀಗೆ ನಿಂತಿರ್ತಾರೆ ಅಲ್ಲ, ಇದೇ ಡೋರ್ ಅದು, ಇದೇ ಡೋರ್ ಅದು. ಅವರು ಬಂದು ಹಿಂಗೆ ನಿಂತಿರ್ತಾರೆ. ಆಮೇಲೆ ಅವರು ಸಹ ಎಂಟ್ರಿ ಕೊಡ್ತಾರೆ. ಇದು ಸೀನು. ಆದರೆ ಈ ಡೋರು ಸಹ ನೋಡಿ, ಮೊದಲು ಬೇರೆ ಥರ ಇತ್ತು, ಈಗ ಬೇರೆ ಥರ ಇದೆ. ಎಲ್ಲ ಆಧುನಿಕ ಟಚ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಈ ರೀತಿ ಇದೆ. ಇದೇ ಸಾಂಗಲ್ಲಿ ಒಂದು ಮುದ್ದಾದ ಮಗು ಕೂಡ ಬರುತ್ತೆ. ಹಿಂಗೆ ಹಿಂಗೆ ಇಟ್ಕೊಂಡು ಒಂದು ತಟ್ಟೆಯಲ್ಲಿ ಹಣ್ಣು ಮತ್ತು ಸ್ಪ್ರೇ ಮಾಡೋದೆಲ್ಲ ಇಟ್ಕೊಂಡು ಹೀಗೆ ಬರುತ್ತೆ. ಆ ಸೀನ್ ನಡೆದಿರೋದು ಇಲ್ಲೇ ನೋಡಿ. ಅಲ್ಲಿ ಒಂದು ಇಬ್ರು ಮೂವರು ನಿಂತಿರ್ತಾರೆ. ಇಲ್ಲಿ ನಮ್ಮ ಬಡ್ಡಿ ಬಂಗಾರಮ್ಮ ಸೀನ್ ಮಾಡಿದವರು ಅವರೆಲ್ಲ ಇಲ್ಲಿರ್ತಾರೆ. ಅವ್ರು ಬಂದು ಹಿಂಗೆ ತಗೊಂತಾರೆ. ನೋಡ್ಬೋದು ನೀವು, ಆ ಕಿಟಕಿ ಸಹ ಇಲ್ಲೇ ಹಾಗೇ ಇದೆ. ಇದನ್ನ ಇಲ್ಲಿ ಬರ್ತಾ ಇದ್ದಂಗೆ ಅವ್ರು ಹಿಂಗೆ ಬಂದು ಹಿಂಗೆ ನೋಡ್ತಾ ಇದ್ದಂಗೆ ಪ್ಯಾನ್ ಮಾಡಿದ್ರೆ ಇಲ್ಲೇ ನಮ್ಮ ಹಾಡಾಡ್ತಾ ಇದ್ದ ತಹ ರಾಮಕೃಷ್ಣ ಅವರು ನಿಂತಿರ್ತಾರೆ. ಇದು ಒಂದು ಸೀನು, ಇದು ನೀವು ಮ್ಯಾಚ್ ಮಾಡ್ಕೋಬೋದು, ನೋಡ್ಬೋದು. ಇಲ್ಲಿ ಈ ರೀತಿ ಈ ಇದ್ದಿದೆಯಲ್ಲ ಕಿಟಕಿ, ಅದೇ ಆ ಮಗು ಇರುತ್ತಲ್ಲ, ಮಗುದು ಇದಕ್ಕೂ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ಈ ಫ್ರೇಮಲ್ಲಿ ನೋಡಿ ಸ್ನೇಹಿತರೆ, ರಾಮಕೃಷ್ಣ ಅವರು ಇಲ್ಲೇ ನಿಂತ್ಕೊಂಡು ಹಾಡಾಡ್ತಾ ಇರ್ತಾರಲ್ಲ, ಅಲ್ಲಿ ಜೈ ಜಗದೀಶ್ ಅವರು ಮತ್ತು ಮದುವೆ ಹೆಣ್ಣು ಕೂತಿರ್ತಾರೆ. ಆ ಮಧ್ಯದಲ್ಲಿ ಈ ಥರ ಕ್ಯಾಮ್ರಾ ಇರುತ್ತೆ, ಆ ಕಡೆ ಈ ಕಡೆ ಜೈ ಜಗದೀಶ್ ಅವರು ಮತ್ತು ಹೆಣ್ಣಿರುತ್ತೆ. ನೀವು ಆ ಬ್ಯಾಕ್ ಡ್ರಾಪಲ್ಲಿ ನೋಡಿ, ಆ 4 ಲೈಟ್ ಕಾಣುತ್ತೆ ನೋಡಿ, ಇವತ್ತಿಗೂ ಅದೇ ರೀತಿ ಮೇಂಟೈನ್ ಮಾಡಿದ್ದಾರೆ. ಆ 4 ಲೈಟ್ ನೋಡಿ, ಅದು ಮ್ಯಾಚ್ ಮಾಡಿದ್ದೀನಿ ನೋಡಿ. ಮತ್ತು ಇನ್ನೊಂದೇನೆಂದರೆ ಮಧ್ಯ ಮಧ್ಯದಲ್ಲಿ ಪಿಲ್ಲರ್ ಇದೆಯಲ್ಲ, ಆ ಪಿಲ್ಲರು ಕಾಣಿಸುತ್ತೆ, ಫ್ಯಾನು ಸಹ ಕಾಣಿಸುತ್ತೆ ನೋಡಿ. ಆ ಪಿಲ್ಲರ್ಗಳು ಇವತ್ತಿಗೂ ಇದೆ, ಬಟ್ ನಾನು ಆಗಲೇ ಹೇಳ್ದಂಗೆ ಸುಣ್ಣ ಬಣ್ಣ ಬಳ್ದಿದ್ದಾರೆ ಅಷ್ಟೇ. ಸೊ ಇದು ಮ್ಯಾಚ್ ಆಗುತ್ತೆ ನೋಡಿ ಈ ಫ್ರೇಮು ಇಲ್ಲೇ ನಡೆದಿರೋದಕ್ಕೆ ಏನಕ್ಕೆ ನಿಮ್ಗೆ ಇನ್ನೊಂದು ಪ್ರೂಫು ಏನು ಇಲ್ಲೇ ನಡೆದಿದೆಯಾ ಇಲ್ವಾ ಅಂತ. ಇದು 50 ವರ್ಷದ್ದು ಕಲ್ಯಾಣ ಮಂಟಪ, ಫಿಲಮ್ ನಡೆದು 41 ವರ್ಷ ಆಯಿತು. ಇನ್ನೂ ಏನು ಪ್ರೂಫು? ಇದು ಒಂದು ಪ್ರೂಫ್. ಅದರಲ್ಲಿ ನೆಕ್ಸ್ಟ್ ಫ್ರೇಮ್ ನಾನು ಮ್ಯಾಚ್ ಮಾಡ್ತೀನಿ ಬನ್ನಿ. ಈ ಫ್ರೇಮ್ ನೋಡಿ ಸ್ನೇಹಿತರೆ, ಇಲ್ಲಿ ರಾಮಕೃಷ್ಣ ಅವ್ರು ನಿಂತಿರ್ತಾರೆ, ಫುಲ್ಲು ವೈಡ್ ಆ್ಯಂಗಲ್ ಆಗುತ್ತೆ, ಮತ್ತು ಮೇಲಿಂದ ಕ್ಯಾಮ್ರಾ ನಿಟ್ಟಂಗೆ ಕಾಣಿಸುತ್ತಲ್ವಾ, ಆ ಮೇಲಿಂದ ಇಟ್ಟಿರೋ ಕ್ಯಾಮ್ರಾ ಆ ಆ್ಯಂಗಲ್ ಅದೇ ನೋಡಿ. ಅಲ್ಲಿ ಇದೆಯಲ್ಲ ಅಲ್ಲಿ ಬಾಲ್ಕನಿ, ಆ ಬಾಲ್ಕನಿಲಿಂದನೇ ಈ ಸೀನ್ನ ಶೂಟ್ ಮಾಡಿರೋದು, ಈ ಸಾಂಗ್ನ ಸೀನ್ನ ಶೂಟ್ ಮಾಡಿರೋದು. ಸ್ನೇಹಿತರೆ, ನಿಮ್ಗೆ ಇಲ್ಲೊಂದು ನಾನೊಂದು ಆ್ಯಂಟಿಕ್ ಪೀಸ್ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈ 50 ವರ್ಷದ ಕಲ್ಯಾಣ ಮಂಟಪದಲ್ಲಿ 50 ವರ್ಷದಷ್ಟೇ ಹಳೆಯದಾದಂತಹ ಒಂದು ಸೌಂಡ್ ಬಾಕ್ಸ್ ಇದೆ. ಆ ಸೌಂಡ್ ಬಾಕ್ಸ್ ಇಲ್ಲಿದೆ ನೋಡಿ, ಶ್ರೀ ಭಾಗ್ಯಲಕ್ಷ್ಮಿ ಅಂತ ಬರ್ದಿದೆ ಅದ್ರ ಮೇಲೆ. ಸೊ ಇಲ್ಲೊಂದಿದೆ. ಈ ರೀತಿಯ ಸೌಂಡ್ ಬಾಕ್ಸ್ ನೀವೆಲ್ಲಾದರೂ ನೋಡಿದರೆ ನನಗೆ ಟ್ಯಾಗ್ ಮಾಡಿ. ಅದೇ ರೀತಿ ಇಲ್ಲೊಂದಿದೆ ನೋಡಿ, ಇಲ್ಲೊಂದು ಸೌಂಡ್ ಬಾಕ್ಸ್ ಇದೆ. ಇದು ಒಂಥರ ಆ್ಯಂಟಿಕ್ ಪೀಸ್ ಅನ್ಬೋದು. ಈ ಕಲ್ಯಾಣ ಮಂಟಪ ಎಷ್ಟು ಹಳೆಯದು ಅಂತ ನಿಮಗೆ ತೋರಿಸೋದಕ್ಕೆ ಇದು ಒಂದು ಕುರುಹು. ಮತ್ತೊಂದು ಸೀನ್ ಇದೆ ಈ ಸಾಂಗಲ್ಲಿ. ರಾಮಕೃಷ್ಣ ಅವರು ಮಾಮೂಲಿ ಎಲ್ಲ ಪ್ರಾಣಿಗಳದ್ದು ಮಿಮಿಕ್ರಿ ಮಾಡ್ಬೇಕಾರೆ ಮತ್ತೆ ಹಿಂಗೆ ಇಟ್ಕೊಂಡು ಮೊಲದ ರೀತಿ ಹಿಂಗೆ ಬರೋ ಥರ ಇಂಥ ಒಂದು ಆ್ಯಕ್ಷನ್ ಇಲ್ಲಿಂದ ಬರುತ್ತೆ. ಆ ಸೀನ್ ನಾನು ಹಾಕಿದ್ದೀನಿ ನೋಡಿ. ಸೊ ಇಲ್ಲೂ ಸಹ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ಅವ್ರು ರಾಮಕೃಷ್ಣ ಅವ್ರು ಹಿಂಗೆ ಬರ್ತಾ ಇರ್ಬೇಕಾರೆ ಆ ಸೀನ್ ನೋಡಿ ಅಲ್ಲಿದೆ ಬ್ಯಾಕ್ ಡ್ರಾಪ್, ಆ ಬ್ಯಾಕ್ ಡ್ರಾಪು ಸಹ ಮ್ಯಾಚ್ ಆಗುತ್ತೆ ನೋಡಿ. ಅಷ್ಟೇ ಅಲ್ಲ, ಇನ್ನೊಂದು ತೋರಿಸ್ಬೇಕು, ಅಲ್ಲಿ 2 ಲೈಟ್ ಇದೆ ನೋಡಿ, ಆ 2 ಲೈಟನ್ನು ಸಹ ಅದರಲ್ಲಿ ಕಾಣಿಸುತ್ತೆ. ಇಲ್ಲಿ ನಮಗೆ ಒಂದು ಸ್ವಲ್ಪ ಕಲರ್ ಲೈಟ್ ಆನ್ ಮಾಡಿರೋದ್ರಿಂದ ಇತ್ತಾಗ್ತಾ ಇದೆ ಅಷ್ಟೇ. ಬಟ್ ಅದಾದಮೇಲೆ ಅದೇ ಸೀನಲ್ಲಿ ಇವೆರಡು ಬಾಗ್ಲುಗಳು ಸಹ ಕಾಣಿಸುತ್ತೆ ನೋಡಿ. ಇವತ್ತಿಗೂ ಹಾಗೇ ಇದೆ, ಇವೆರಡು ಬಾಗ್ಲುಗಳು ಕಾಣಿಸುತ್ತೆ ನೋಡಿ. ಈ ಫ್ರೇಮ್ ಮ್ಯಾಚ್ ಆಗಿದೆ ಅಂತ ನಾನು ಅನ್ಕೋತೀನಿ. ಇದು ಸಹ ಒಂದು ಪ್ರೂಫು, ಈ ಹಾಡು ಚಿತ್ರೀಕರಣ ನಡೆದಿರೋದು ಇಲ್ಲೇ ಅಂತ. ಮತ್ತೆ ಒಂದು ಮೇಜರ್ ಕ್ಲೂ ಅಂದರೆ ನಾನು ಸಾಕ್ಷಿ ಕೊಡ್ತೀನಿ ಈ ಹಾಡಿಲ್ಲಿ ಶೂಟ್ ಆಗಿರೋದಕ್ಕೆ ಏನಕ್ಕೆ ಅಂತ ನೋಡಿ ಬನ್ನಿ. ಈ ಸಾಂಗ್ನ ಈ ಸೀನಲ್ಲಿ ಹಾಡು ಆಡ್ತಾ ಇದ್ದ ರಾಮಕೃಷ್ಣ ಅವರ ಹಿಂದೆಗಡೆ ಕ್ಯಾಮ್ರಾನ ಇಟ್ಟಿರ್ತಾರೆ, ಅಲ್ಲಿ ಇದೆಲ್ಲ ಕಾಣಿಸುತ್ತೆ ನೋಡಿ, ಇದೆಲ್ಲ ಕಾಣಿಸುತ್ತೆ. ಇಲ್ಲಿ ಡೋರು ಕಾಣಿಸುತ್ತೆ, ಮತ್ತೆ ಇಲ್ಲಿ ನೋಡ್ಬೋದು ಈ ಸ್ವಿಚ್ ಬೋರ್ಡು ಕಿಟಕಿನೂ ಕಾಣಿಸುತ್ತೆ. ಹಾಗೆ ಇಲ್ಲಿ ಈ ಡೋರು ಕಾಣಿಸುತ್ತೆ. ಈ ವೈಡ್ ಆ್ಯಂಗಲಲ್ಲೇ ನೋಡಿದ್ರೆ ಇದು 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 ಕಾಣಿಸುತ್ತೆ, ಈ ಡೋರು ಕಾಣಿಸುತ್ತೆ. ಮತ್ತೆ ಇನ್ನೊಂದು ರಾಮಕೃಷ್ಣ ಅವ್ರಿಗೆ ಹಿಂಗೆ ಪ್ಯಾನ್ ಮಾಡಿದಾಗ ಆ ಸಾಂಗಲ್ಲಿ ನೀವು ನೋಡ್ಬೋದು, ಇದು ಕಾಣಿಸುತ್ತಲ್ವಾ? ಇದು ಮಾಡ್ತಾ ಇದ್ದಂಗೆ ಇದಿಷ್ಟು ಕಾಣಿಸುತ್ತೆ ನೋಡಿ, ಈ ಕಿಟಕಿಗಳೆಲ್ಲ ಕಾಣಿಸುತ್ತೆ. ಅದೇ ಕಿಟಕಿಗಳು ಇವತ್ತಿಗೂ ಇದೆ, ಸುಣ್ಣ ಬಣ್ಣ ಚೇಂಜ್ ಆಗಿದೆ. ಇದಿಷ್ಟು ಕಾಣಿಸುತ್ತೆ ನೋಡ್ಬೋದು. ಈ ಫ್ರೇಮಲ್ಲಿ ಪೂರ್ತಿ ಕಾಣಿಸುತ್ತೆ. ಇದು ಇಲ್ಲೇ ನಡೆದಿರೋ ಸೀನ್. ಇದು ಮ್ಯಾಚ್ ಮಾಡ್ತಾ ಇದ್ದೀನಲ್ಲ ಈ ಸೀನ್, ಈ ಥರ ಕೈ ಕೈ ಹಿಡ್ಕೊಂಡ್ ಬರ್ತಾರಲ್ಲ ಜೈ ಜಗದೀಶ್ ಅವರು, ಇದು ಇಲ್ಲಿಗೆ ಬಂದು ಇಲ್ಲಿಗೆ ಮೆಟ್ಲು ಇಳಿತಾರೆ. ಇಲ್ಲಿ ಮೆಟ್ಲಿತ್ತು ಮೊದಲು ಅನ್ಸುತ್ತೆ, ಇವಾಗಿಲ್ಲ ಇಲ್ಲಿ. ಬಟ್ ಅವರು ಮೆಟ್ಲು ಇಳ್ಕೊಂಬರೋದು ಇಲ್ಲೇನೆ. ಇಲ್ಲಿ ಇಳ್ಕೊಂಬಂದು ಹೀಗೆ ಪಾಸ್ ಆಗ್ತಾರೆ. ಇಲ್ಲಿ ನೋಡ್ಬೋದು ನೀವು ಬ್ಯಾಕ್ಡ್ರಾಪಲ್ಲಿ ಇದು ಕಾಣುತ್ತೆ ಡೋರ್ಗೆ ಬ್ಲೂ ಕಲರ್ ಸ್ಕ್ರೀನ್ ಹಾಕಿರೋದು. ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ಆ ಬ್ಲೂ ಕಲರ್ ಮೈದು ಅಲ್ಲಿ ಮೈದಾಗಿರುತ್ತೆ. ಸೀದಾ ಅಲ್ಲಿಂದ ಮತ್ತೆ ಝೂಮ್ ಔಟ್ ಮಾಡ್ಕೊಂಡು ಹಿಂಗೆ ಬರ್ತಾರೆ. ಹಿಂಗೆ ಬಂದು ಗಂಡು ಹೆಣ್ಣನ್ನ ಈ ಮನೆಯೊಳಗೆ ಕಳಿಸ್ತಾರೆ. ಆವಾಗ ಸುಹಾಸಿನಿಯವರು ಈಗ ನಿಂತ್ಕೋತಾರೆ. ಅವ್ರ ಮುಖದಲ್ಲಿ ಅವಾಗ ಅಳು ಇರುತ್ತೆ. ಇಲ್ಲಿಂದ ನೋಡಿದ್ರೆ ನಿಮ್ಗೆ ಮ್ಯಾಚ್ ಆಗುತ್ತೆ ನೋಡಿ. ಹಿಂಗೆ ಅವರು ನಿಂತ್ಕೋತಾರೆ. ಆವಾಗ ಸುಹಾಸಿನಿಯವರು ಇಲ್ಲಿ ನಿಂತ್ಕೋತಾರೆ. ಜೈ ಜಗದೀಶ್ ಅವರು ಮತ್ತು ಆ ಹೆಣ್ಣಿನ ಪಾತ್ರ ಮಾಡಿರೋರು ಈ ಮನೆಯೊಳಗೆ, ಈ ರೂಮ್ ಒಳಗಡೆ ಪಾಸ್ ಆಗ್ತಾರೆ. ಅವಾಗ ಅದೆಲ್ಲ ಹಿಂದೆಗಡೆ ಇದ್ದೆಲ್ಲ ನಿಮ್ಗೆ ಮ್ಯಾಚ್ ಆಗುತ್ತೆ ನೋಡಿ. ನಾ ಸುಹಾಸಿನಿ ಅವ್ರ ಹಿಂದೆ ಬರೋ ಇದರಲ್ಲಿ ಬಾಲ್ಕನಿದೆಲ್ಲ ಮ್ಯಾಚ್ ಆಗುತ್ತೆ. ಆ ಸೀನ್ ಕಂಟಿನ್ಯೂಯೇಷನ್ ಆಗ್ತಾ ಇದ್ದಂಗೆ ನೀವು ನೋಡ್ಬೋದು, ಆ ಕಡೆ ವಿಜಯಲಕ್ಷ್ಮಿ ಸಿಂಗ್ ನಿಂತಿರ್ತಾರೆ, ಈ ಕಡೆ ಸುಹಾಸಿನಿ, ಇಬ್ರು ಮಧ್ಯದಲ್ಲಿ ಕ್ಯಾಮ್ರಾ ಇಟ್ಟಿರ್ತಾರೆ. ಈ ಕ್ಯಾಮ್ರಾ ಇಟ್ಟಿದ್ರೆ ಅಲ್ಲಿ ರಾಮಕೃಷ್ಣ ಅವರು ಒಂದು ಮತ್ತೆ ಸಾಂಗ್ ಆಡ್ತಾ ಇರೋ ಥರ ಇರುತ್ತೆ. ಅಲ್ಲಿ ನೀವು ನಾನು ಸ್ಕ್ರೀನ್ ಮ್ಯಾಚ್ ಮಾಡ್ತೀನಿ ನೋಡಿ, ಆ ಫ್ಯಾನ್ ಇರುತ್ತೆ ನೋಡಿ, ಆ ಎರಡು ಫ್ಯಾನು ಮತ್ತು ಇದು ಅದು ಇಲ್ಲಿ ಮ್ಯಾಚ್ ಆಗುತ್ತೆ ನೋಡಿ. ಆ ಸೀನ್ ನಡೆಯೋದು ಇಲ್ಲಿ. ಇದು ಇಷ್ಟಾಗ್ತಾ ಇದ್ದಂಗೆ ಸಾಂಗ್ ಕೊನೆಯ ಭಾಗಕ್ಕೆ ಬರುತ್ತೆ. ಆದರೆ ಈ ಸಾಂಗಲ್ಲಿ ಮತ್ತೊಂದು ನಾನು ಆಗಲೇ ಹೇಳ್ದಂಗೆ ಒಂದು ನಾನು ನಿಮಗೆ ಮ್ಯಾಚ್ ಮಾಡೋದು ತೋರಿಸ್ಲೇಬೇಕು. ಯಾಕೆಂದರೆ ಈ ಚೌಟ್ರಿನ, ಈ ಕಲ್ಯಾಣ ಮಂಟಪನ ಕಟ್ಟಿಸಿದವರೇ ಅವರು. ಅವ್ರದ್ದು ಒಂದು ಫ್ರೇಮ್ ಬರುತ್ತೆ ನೋಡಿ ನೀವಲ್ಲಿ. ಇದಿದೆಯಲ್ಲ, ಶ್ರೀ ಕೆ ಗುರುರಾಜಾಚಾರ್ಯರು, ಇವರೇ ಈ ಚೌಟ್ರಿನ ಕಟ್ಟಿಸಿದ್ದು. ಸೊ ಈ ನೀವು ನೋಡ್ಬೋದು, ಈ ಇದೆಯಲ್ಲ, ಇದಲ್ಲಿ ಮ್ಯಾಚ್ ಆಗುತ್ತೆ ಒಂದು ಸೀನಲ್ಲಿ, ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ ಒಂದು ಐಕಾನಿಕ್ ಸಾಂಗ್, ಬೆಂಕಿಯಲ್ಲಿ ಅರಳಿದ ಹೂವಿನ ನಮ್ಮ ಸುಹಾಸಿನಿ ಅವರು ಆಕ್ಟ್ ಮಾಡಿದಂತಹ ಒಂದು ಸೂಪರ್ ಡೂಪರ್ ಚಿತ್ರದ ಸೂಪರ್ ಡೂಪರ್ ಸಾಂಗ್ನ ಶೂಟಿಂಗ್ ನಡೆದ ಸ್ಥಳ ಇದೆ ಇಲ್ಲೇ. ಇದು ಚೌಟ್ರಿ 50 ವರ್ಷದ ಹಿಂದಿದ್ದು, ಆ ಸಿನಿಮಾದ ಶೂಟಿಂಗ್ 40 ವರ್ಷದ ಹಿಂದೆದು. ನೀವೇನಾದ್ರೂ ಇಲ್ಲಿ ಒಂದ್ಸರಿ ಕಣ್ಣಾಡಿಸ್ಬೇಕು, ನಮ್ಮ ಈ ಸಿನಿಮಾದ ಶೂಟಿಂಗ್ ನಡೆದ ಜಾಗ ನೋಡ್ಬೇಕು ಅನ್ಸಿದ್ರೆ ಜಸ್ಟ್ ಇದಿರೋದು ಎಲ್ಲಿ ಅಂದ್ರೆ ಶಿವಾನಂದ ಸರ್ಕಲ್, ಇಲ್ಲೇ ಪಕ್ಕದಲ್ಲೇ ನಮ್ಮ ಕರ್ನಾಟಕ ಸಿನಿಮಾದ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೆ, ಅದ್ರ ಪಕ್ಕದ ಬಿಲ್ಡಿಂಗೇ ಇದು. ಇನ್ನೂ ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ ಇದು ಸ್ಟೀಲ್ ಬ್ರಿಡ್ಜ್ ಇದೆ. ಈ ಸ್ಟೀಲ್ ಬ್ರಿಡ್ಜ್ ಇದೆಯಲ್ಲ, ಇದು ಬೆಂಗಳೂರಿನ ಪ್ರಪ್ರಥಮ ಸ್ಟೀಲ್ ಬ್ರಿಡ್ಜ್. ಈ ಬ್ರಿಡ್ಜ್ ಕಟ್ಟಕ್ಕೂ ತುಂಬಾ ಹೋರಾಟಗಳು ನಡೀತು. ಆ ಸ್ಟೀಲ್ ಬ್ರಿಡ್ಜ್ ಕೊನೆಗೂ ಈ ಸ್ಟೀಲ್ ಬ್ರಿಡ್ಜ್ ನಡೆದಿದೆ, ಈಗ ಆಗಿದೆ, ಈಗಾಗಲೇ ಯೂಸ್ ಮಾಡ್ತಾ ಇದ್ದಾರೆ. ಇದು ಎದುರುಗಡೆ ಇರೋದೇ ಈ ಕಲ್ಯಾಣ ಮಂಟಪ. ನಿಮ್ಗೇನಾದ್ರೂ ಇನ್ನೂ ಗೊತ್ತಾಗ್ಲಿಲ್ಲ ಅಂದ್ರೆ ನನಗೆ ಕಮೆಂಟ್ ಮಾಡಿ ಎಲ್ಲಿರೋದು ಇದು ಲೊಕೇಶನ್ ಎಕ್ಸಾಕ್ಟು ಅಂತ ನಾನು ನಿಮಗೆ ಕಮೆಂಟ್ ಮೆಸೇಜ್ ಮಾಡ್ತೀನಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ. ಮತ್ತೊಂದು ಅದ್ಭುತವಾದ ಸಿನಿಮಾದ, ಹಳೆ ಸಿನಿಮಾದ ಶೂಟಿಂಗ್ ಸ್ಪಾಟ್ನ ನಾನು ನಿಮಗೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ, ಅಂದರೆ ಶನಿವಾರದ ಎಪಿಸೋಡ್ನಲ್ಲಿ ನಾನು ತೋರಿಸ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಹಳೆ ವಿಡಿಯೋಗಳು ಅಂದರೆ ನನ್ನ ಹಳೆ ವಿಡಿಯೋಗಳನ್ನ ನೀವು ನೋಡಿ ಖಂಡಿತ ಇಷ್ಟಪಡ್ತೀರಿ. ಯಾಕೆಂದರೆ ನಾನು ಹಳೆ ಸಿನಿಮಾ ಮತ್ತು ನಮ್ಮ ಬೆಂಗಳೂರಿನ ಅಂಡರ್ವರ್ಲ್ಡ್ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನಾನು ಮಾಡಿದ್ದೀನಿ. ನೀವು ಖಂಡಿತ ಇಷ್ಟಪಡ್ತೀರಾ, ದಯವಿಟ್ಟು ಹೋಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.